ಕಾಮನ್ ಸೆನ್ಸ್ ಇಲ್ಲದಂತ ವ್ಯಕ್ತಿ ರಾಹುಲ್ ಗಾಂಧಿ ಯಾರೋ ಬರ್ಕೊಟ್ಟಿದ್ನ ತಂದು ಪದೇ ಪದೇ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ಅತಿ ದೇಶದಲ್ಲಿ ಅತಿ ಹೆಚ್ಚು ಅಪಹಾಸ್ಯಕ್ಕೆ ಒಳಗಾದಂತ ವ್ಯಕ್ತಿ ಈ ದೇಶದಲ್ಲಿ ಯಾರಾದರೂ ಇದ್ರೆ ದಟ್ ದ ದನ್ಲಿ ಒನ್ ರಾಹುಲ್ ಗಾಂಧಿ ಈಗ ಮೊನ್ನೆ ಬಂದು ಮಹದೇವಪುರದಲ್ಲಿ ಮಹಾದೇವನನ್ನ ಸೃಷ್ಟಿ ಮಾಡ್ಬಿಡ್ತೀನಿ ಪ್ರಳಯ ತಾಂಡವ ಮಾಡ್ಬಿಡ್ತೀನಿ ಬಾಂಬ್ ಹಾಕ್ಬಿಡ್ತೀನಿ ಅಂತ ಓದೋರು ಮಾಧ್ಯಮದಲ್ಲಿ ಆ ಮಹಾದೇವಪುರದ ಚರಿತ್ರೆಯನ್ನ ಮಾಧ್ಯಮದಲ್ಲಿ ಬಿತ್ತರ ಮೇಲೆ ಅದೆಲ್ಲ ಬೋಗಸ್ ಅಂತ ಆದಮೇಲೆ ಒಂದೇ ಮನೆಯಲ್ಲಿ ನೂರಾರು ಓಟುಗಳು ಅಂತ ಹೇಳಿದ್ರು ಅಲ್ಲಿ ಇದ್ದಿದ್ದೇ ನಾಲ್ಕೇ ಓಟ್ ಪೋಲಿಂಗ್ ಆಗಿರೋದು ನಾಲ್ಕೆ ಓಟು ಇದು ಸಾಬೀತಾಗಿದೆ ಇದಾದ ಮೇಲೆ ಈಗ ಮತ್ತೆ ಅಳಂದವನ್ನ ಇಟ್ಕೊಂಡಿದ್ದಾರೆ ಈಗ ಅವ್ರಿಗೆ ನನಗನ್ಸುತ್ತೆ ಇಲ್ಲಿ ಬೆಂಗಳೂರಿಂದ ಅಳಂದ ಬಹಳ ದೂರ ಇದೆ ಬೆಂಗಳೂರು ಪಕ್ಕ ಇರುವಂತಹ ಮಾಲೂರಲ್ಲಿ ಕೋರ್ಟ್ ಆದೇಶ ಮಾಡಿದೆ ಕಳ್ತನ ಓಟು ಅಂತೇಳಿ ಅಲ್ಲಿನ ಜಿಲ್ಲಾಧಿಕಾರಿ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಆ ಸಿಸಿ ಟಿವಿ ಕ್ಯಾಮರಾಸ್ ಏನಿತ್ತು ಕ್ಯಾಮರಾಗಳ ಮಾಹಿತಿ ಏನಿತ್ತು ಕೌಂಟಿಂಗ್ ಮಾಹಿತಿ ಏನಿತ್ತು ಅಂತ ಕೇಳಿದ್ರೆ ಕೊಟ್ಟಿಲ್ಲ ಅಂದ್ರೆ ಯಾರು ಕಳ್ತನ ಮಾಡಿದ್ದಾರೆ ರಾಜ್ಯದಲ್ಲಿ ಅನ್ನೋದು ಸ್ಪಷ್ಟ ಆಗಿದೆ ಈ ಕಾಂಗ್ರೆಸ್ ಅಲ್ಲಿ ಗೆದ್ದಿರುವಂತಹ ಕಾಂಗ್ರೆಸ್ ಎಂಎಲ್ ಎ ಏನಿದ್ದಾರೆ ಅವರ ಮೆಂಬರ್ಶಿಪ್ ಆಗಿದೆ ಇದಕ್ಕಿಂತ ಸಾಕ್ಷಿ ಬೇಕಾ ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ಹೇಳ್ತು ಒಂದು ಅಫಿಡೇವಿಟ್ ಕೊಡು ಅಂದ್ರೆ ಕೊಡಲಿಲ್ಲ ಆದರೆ ಇಲ್ಲಿ ಮಾಲೂರಲ್ಲಿ ಕೋಲಾರದಲ್ಲಿ ನಮ್ಮ ಅಭ್ಯರ್ಥಿ ಅಫಿಡವಿಟ್ ಕೊಟ್ಟು ತನಿಖೆಗೆ ಹೈಕೋರ್ಟ್ಗೆ ಪ್ರೇಯರ್ ಮಾಡಿದ್ದಾರೆ ಇವತ್ತು ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದೆ ಡಿ ಸಿ ಮಾಡಿದರೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಆದೇಶ ಮಾಡಿದೆ ಅವ್ರ ಮೆಂಬರ್ಶಿಪ್ ಹೋಗಿದೆ ಇದು ಜ್ಞಾನ ಇಲ್ವಾ ರಾಹುಲ್ ಗಾಂಧಿಗೆ ಇದು ಜ್ಞಾನ ಇಲ್ವಾ ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಕೋರ್ಟ್ ಆದೇಶ ಆಗಿ ಪ್ರೂವ್ ಆಗಿರೋದನ್ನ ಮಾತಾಡ್ತಾ ಇಲ್ಲ ಅಫಿಡವಿಟ್ ಕೊಡದೆ ಇವರು ದಾರಿಯುದ್ದಕ್ಕೂ ಆಪಾದನೆಗಳನ್ನ ಮಾಡ್ತಾ ಇದಾರೆ ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಅವರಿಗೆ ಭ್ರಮನೀರಸನಾಗಿದೆ ಬಿಹಾರಲ್ಲಿ ನಾವು ಸೋಲ್ತೀರಿ ಅನ್ನೋ ಭ್ರಮನೀರಸನ ಅದಕ್ಕೆ ದೇಶವ್ಯಾಪಿ ಸೋಲಕ್ ಮುಂಚೆನೆ ಒಂದು ಕೆವಿಎಟ್ ಆಗ್ತಾರಲ್ಲ ಆ ರೀತಿ ಒಂದು ಕೆವಿಎಟ್ ಅನ್ನ ಹಾಕೊಂಡಿದ್ದಾರೆ ಒಂದು ಎರಡನೇ ಭಾಗವಾಗಿ ಇವತ್ತು ಅವರು ರಾಹುಲ್ ಗಾಂಧಿ ಅವರು ಏನೋ ದೊಡ್ಡದಾಗಿ ಬಾಂಬ್ ಆಟಮ್ ಬಾಂಬ್ ಸಿಡಿಸ್ತೀನಿ ಅಂತ ಹೇಳಿದ್ರು ಅವರು ಇದುವರೆಗೂ ಸಿಡಿಸಿರೋ ಎಲ್ಲಾ ಬಾಂಬ್ಗಳು ಟು ಆಗಿದೆ ಯಾಕೆ ಹೋಗಿಲ್ಲ ಕೋರ್ಟ್ಗೆ ನ್ಯಾಯ ಐತೆ ನಿಮ್ಮ ಹತ್ರ ದಾಖಲೆ ಐತೆ ಸಾಕ್ಷಿ ಇದ್ರೆ ಯಾಕೆ ಹೋಗ್ಲಿಲ್ಲ ಅಂತ ರಾಜ್ಯದ ಜನಕ್ಕೆ ಕೇಳ್ತಾ ಇದಾರೆ ನಾವು ಕೂಡ ಕೇಳ್ತಾ ಇದ್ದೀವಿ ಇದು ಉತ್ತರ ಕೊಡಿ ನೀವು ಕಾಂಗ್ರೆಸ್ ಅವರೇ ಉತ್ತರ ಕೊಡಿ ಇದಕ್ಕೆ